CM Managuli ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ನೇಮಕಾತಿ ಇಲ್ಲಿ ನಡೀತಾ ಇದೆ. ಇಲ್ಲಿ ವಾಂಟೆಡ್ ತಾಲೂಕು ಶಿಕ್ಷಣ ಪ್ರಸಾರಕ ಮಂಡಳಿಯ ಅಡಿಯಲ್ಲಿ ನಡೆಸುತ್ತಿರುವ ಅನುದಾನಿತ CM Managuli ಕಲಾ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಸಿಂದಗಿ. ಇದು ಸಿಂದಗಿಯಲ್ಲಿ ನಡೆಯುತ್ತಿರುವ ಒಂದು ಅನುದಾನಿತ ಶಾಲೆಯಲ್ಲಿ ಬೋಧಕೇತರ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಈ ಹುದ್ದೆಗಳು ಮಾನ್ಯ ಕಾಲೇಜು ಶಿಕ್ಷಣ ಆಯುಕ್ತರ ಕಚೇರಿ, ಬೆಂಗಳೂರು ಇವರ ಆದೇಶದ ಮೇರೆಗೆ ಈ ಹುದ್ದೆಗಳನ್ನು ಇಲ್ಲಿ ತುಂಬಿಕೊಳ್ತಾ ಇದ್ದಾರೆ. ಇಲ್ಲಿ ಹುದ್ದೆಗಳ ಹೆಸರು ಪ್ರಥಮ ದರ್ಜೆಯ ಸಹಾಯಕರು ಒಂದು ಹುದ್ದೆ. ಇಲ್ಲಿ ವಿದ್ಯಾರ್ಥಿ ಅವರು ಅಂಗೀಕೃತ ವಿಶ್ವವಿದ್ಯಾಲಯದಿಂದ ಪಡೆದಿರುವ ಪದವಿ ಅಥವಾ ತತ್ಸಮಾನ ವಿದ್ಯಾರ್ಥಿಗಳು ಮತ್ತು ಕಂಪ್ಯೂಟರ್ ಜ್ಞಾನ ಇವರು ಹೊಂದಿರಬೇಕು. ಅಂದರೆ ಅವರು ಪದವಿ ಜೊತೆಗೆ ಅವರು ಕಂಪ್ಯೂಟರ್ ಜ್ಞಾನವನ್ನು ಅವರು ಹೊಂದಿರಬೇಕಾಗುತ್ತದೆ. ಈ ಹುದ್ದೆ ಪರಿಶಿಷ್ಟ ಪಂಗಡದವರಿಗೆ ಈ ಹುದ್ದೆಯನ್ನು ಮೀಸಲಿಡಲಾಗಿದೆ. ಈ ಹುದ್ದೆಗಳಿಗೆ ವಯೋಮಿತಿ ಕನಿಷ್ಠ 18 ವರ್ಷ, ಗರಿಷ್ಠ 40 ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ನಂತರ ಹುದ್ದೆ ದ್ವಿತೀಯ ದರ್ಜೆಯ ಸಹಾಯಕರು. ಇದು ಕೂಡ ಒಂದು ಬ್ಯಾಕ್ಲಾಗ್ ಹುದ್ದೆಯಾಗಿರುತ್ತದೆ. ಈ ಹುದ್ದೆ ಕೂಡ ಒಂದು ಹುದ್ದೆಯಾಗಿದ್ದು, ಇದು ಕೂಡ ನೀವು ಡಿಗ್ರಿಯನ್ನು ಪಡೆದುಕೊಂಡು ಅದರ ಜೊತೆಗೆ ನೀವು ಕಂಪ್ಯೂಟರ್ ಜ್ಞಾನವನ್ನು ಇಲ್ಲಿ ಹೊಂದಿರಲೇಬೇಕಾಗಿರುತ್ತದೆ. ಈ ಹುದ್ದೆ ಪರಿಶಿಷ್ಟ ಜಾತಿಯವರಿಗೆ, ಅಂದರೆ SC, ಇಲ್ಲಿ ಒಬ್ಬ ಅಭ್ಯರ್ಥಿಗೆ ಇಲ್ಲಿ ಮೀಸಲಿಡಲಾಗಿದೆ. ಈ ಹುದ್ದೆ 18ರಿಂದ 40 ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತೊಂದು ಹುದ್ದೆಯಾದ ಅಟೆಂಡರ್ ಹುದ್ದೆ ಕೂಡ, ಇದು ಕೂಡ ಒಂದು ಬ್ಯಾಕ್ಲಾಗ್ ಹುದ್ದೆಯಾಗಿರುತ್ತದೆ. ಇದು ಕೂಡ ಒಂದು ಹುದ್ದೆಯಾಗಿದ್ದು, ಇದು ಕರ್ನಾಟಕ ಪ್ರೌಢ ಶಿಕ್ಷಣ ಪರೀಕ್ಷಾ ಮಂಡಳಿ ನಡೆಸುವ SSLC ತತ್ಸಮಾನ ವಿದ್ಯಾರ್ಥಿ, ಅಂದರೆ 10ನೇ ತರಗತಿಯಲ್ಲಿ ನೀವು ಈ ಹುದ್ದೆಗೆ ಉತ್ತೀರ್ಣರಾಗಿರಬೇಕು. ಈ ಹುದ್ದೆ ಪರಿಶಿಷ್ಟ ಜಾತಿ, ಅಂದರೆ SC ಅಭ್ಯರ್ಥಿಗಳಿಗೆ ಈ ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಇದಕ್ಕೂ ಕೂಡ 18ರಿಂದ 40 ವರ್ಷದ ಒಳಗಿನ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಸೂಚನೆ: ಅರ್ಜಿಯ ಜೊತೆಗೆ ವಿದ್ಯಾರ್ಹತೆಯ ಜೆರಾಕ್ಸ್ ದಾಖಲಾತಿಗಳೊಂದಿಗೆ ಬೋಧಕೇತರ ಹುದ್ದೆಗಳು ಅನುಕ್ರಮವಾಗಿ ರು 500, ರು 300, ರು 100ಗಳ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಡಿಮ್ಯಾಂಡ್ ಡ್ರಾಫ್ಟ್ DD ಅಧ್ಯಕ್ಷರು, ತಾಲೂಕು ಶಿಕ್ಷಣ ಪ್ರಸಾರ ಮಂಡಳಿ, ಸಿಂದಗಿ ಇವರ ಹೆಸರಲ್ಲಿ ಪಡೆದುಕೊಂಡು ಈ ಪ್ರಕಟಣೆಗೆ ದಿನಾಂಕದಿಂದ 21 ದಿನಗಳ ಒಳಗಾಗಿ ಅಂಚೆ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಅಂದರೆ ಇದಕ್ಕೆ DDಗಳ ಮುಖಾಂತರ ತುಂಬಿಕೊಂಡು ನೀವು ಈ ಹುದ್ದೆಗಳು ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತದೆ. ನಿರ್ದೇಶಕರು, ಕಾಲೇಜು ಶಿಕ್ಷಣ ಇಲಾಖೆ, ಧಾರವಾಡ ಇವರಿಗೆ ಅರ್ಜಿಯ ಒಂದು ಪ್ರತಿಯನ್ನು ಸಲ್ಲಿಸುವುದು. ಅಂದರೆ ನೀವು ನಿಮ್ಮ ಮೂಲ ದಾಖಲಾತಿ, ಅಂದರೆ ಧಾರವಾಡ ಇವರಿಗೆ ಒಂದು ಅರ್ಜಿಯ ಪ್ರತಿಯನ್ನು ನೀವು ಇಲ್ಲಿ ಸಲ್ಲಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಅರ್ಜಿ ಸಲ್ಲಿಸುವ ವಿಳಾಸ ಇಲ್ಲಿ ಕಾರ್ಯದರ್ಶಿಗಳು, ತಾಲೂಕು ಶಿಕ್ಷಣ ಪ್ರಸಾರಕ ಮಂಡಳಿ, ಶಹಾಪುರ ರಸ್ತೆ, ಸಿಂದಗಿ ಇವರಿಗೆ ನೀವು ಈ ಅರ್ಜಿಯನ್ನು ಸಲ್ಲಿಸಬೇಕು. ಇನ್ನೊಂದು ಪ್ರತಿಯನ್ನು ಧಾರವಾಡ ನಿರ್ದೇಶಕ ಇವರಿಗೆ ಇನ್ನೊಂದು ಪ್ರತಿಯನ್ನು ನೀವು ಇಲ್ಲಿ ಕೊಡಬೇಕಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಆ ಮಂಡಳಿಯವರನ್ನು ನೀವು ಮೀಟಾಗಿ ಇದರ ಮಾಹಿತಿಯನ್ನು, ಸೂಕ್ತ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ರಾಷ್ಟ್ರೀಯ ಶಿಕ್ಷಣ ಸಮಿತಿ ರಿ ಆಣೂರು, ಇದು ತಾಲೂಕು ಬ್ಯಾಡಗಿ, ಜಿಲ್ಲಾ ಹಾವೇರಿಯಲ್ಲಿ. ಇಲ್ಲಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರನ್ನು ಇಲ್ಲಿ ತುಂಬಿಕೊಳ್ತಾ ಇದ್ದಾರೆ. ರಾಷ್ಟ್ರೀಯ ಶಿಕ್ಷಣ ಸಮಿತಿ, ಅಣೂರು, ತಾಲೂಕು ಬ್ಯಾಡಗಿ. ಇದು GM ಆಡಳಿತ ಮಂಡಳಿಯ ಸಂಸ್ಥೆ ನಡೆಸುತ್ತಿರುವ ಶ್ರೀ SBH ಅನುದಾನಿತ ಪ್ರೌಢಶಾಲೆ, ಅಣೂರು. ಇಲ್ಲಿನ ವಯೋ ನಿವೃತ್ತಿ, ನಿಧನದಿಂದ ಖಾಲಿಯಾಗಿರುವ ಕೆಳಕಂಡ ಹುದ್ದೆಗಳನ್ನು ಮಾನ್ಯ ಹೈಕೋರ್ಟ್ ರೀಟ್ ಅರ್ಜಿ ಸಂಖ್ಯೆ ಇಲ್ಲಿ ನಿಮಗೆ ನೀಡಲಾಗಿದೆ, ನೀವು ನೋಡಬಹುದು. ಈ ಕೆಳಕಂಡ ಖಾಲಿ ಹುದ್ದೆಗಳನ್ನು ತುಂಬಲಿದ್ದು ತಮ್ಮ ವಿದ್ಯಾರ್ಹತೆ ದಾಖಲಾತಿಗಳನ್ನು ಅರ್ಜಿ. ಅಂದರೆ ಇದು ಇಲ್ಲಿ ನಿವೃತ್ತಿ ಮತ್ತು ನಿಧನದಿಂದ ಖಾಲಿ ಇರುವಂತಹ ಹುದ್ದೆಗಳನ್ನು ಇಲ್ಲಿ ತುಂಬಿಕೊಳ್ತಾ ಇದ್ದಾರೆ ಅನುದಾನಿತ ಪ್ರೌಢಶಾಲೆಗಳಲ್ಲಿ. ಹುದ್ದೆಗಳ ವಿವರ ಇಲ್ಲಿ: ಸಮಾಜ ವಿಜ್ಞಾನ ಸಹ ಶಿಕ್ಷಕ ಹುದ್ದೆ ಒಂದು ಹುದ್ದೆ. ವಿದ್ಯಾರ್ಥಿಯಲ್ಲಿ BA B.Ed ಆಗಿರಬೇಕು. ಮೀಸಲಾತಿ ಇಲ್ಲಿ ಸಾಮಾನ್ಯ ಅಭ್ಯರ್ಥಿ, ಅಂದರೆ GM ಅಭ್ಯರ್ಥಿಯಲ್ಲಿ ಮೀಸಲಾಗಿದೆ. ಗಣಿತ ಶಿಕ್ಷಕ ಒಂದು ಹುದ್ದೆ, BA B.Ed ಮತ್ತು ಅವರು B.Ed PCM ಅನ್ನು ಅಧ್ಯಯನ ಮಾಡಿರಲೇಬೇಕು. ಇದು ಸಾಮಾನ್ಯ ಮಹಿಳೆಗೆ ಇಲ್ಲಿ ಮೀಸಲಿಡಲಾಗಿದೆ. ಇಂಗ್ಲೀಷ್ ಒಂದು ಹುದ್ದೆ, ಇದು ಕೂಡ BA B.Ed, ಅಂದರೆ ಅವರು ಡಿಗ್ರಿಯಲ್ಲಿ ಇಂಗ್ಲೀಷನ್ನು ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಬೇಕು. ಪರಿಶಿಷ್ಟ ಜಾತಿಯವರಿಗೆ ಈ ಹುದ್ದೆಯನ್ನು ಮೀಸಲಾಗಿದೆ. ಕನ್ನಡ ಒಂದು ಹುದ್ದೆ, BA B.Ed, ಅವರು ಡಿಗ್ರಿಯಲ್ಲಿ ಆಪ್ಷನಲ್ ಕನ್ನಡವನ್ನು ಅಧ್ಯಯನ ಮಾಡಿರಬೇಕು. ಸಾಮಾನ್ಯ ಅಭ್ಯರ್ಥಿಗಳಿಗೆ ಇಲ್ಲಿ ಮೀಸಲಿಡಲಾಗಿದೆ. ವೃತ್ತಿ ಶಿಕ್ಷಣ ಡ್ರಾಯಿಂಗ್ ಟೀಚರಲ್ಲಿ ಒಂದು ಹುದ್ದೆ, ಅದು ಕೂಡ ಇಲ್ಲಿ BA ಮತ್ತು ಡ್ರಾಯಿಂಗ್ ಟ್ರೈನಿಂಗಲ್ಲಿ ಅವರು ಹೊಂದಿರಬೇಕು. ಇದು ಪ್ರವರ್ಗ 1 ಕೆಟಗರಿಗೆ ಇಲ್ಲಿ ಈ ಹುದ್ದೆಯನ್ನು ಮೀಸಲಿಡಲಾಗಿದೆ. ಹಿಂದಿ ಸಹ ಶಿಕ್ಷಕ ಒಂದು ಹುದ್ದೆ, BA B.Ed, ಅವರು ಡಿಗ್ರಿಯಲ್ಲಿ ಹಿಂದಿಯನ್ನು ಐಚ್ಛಿಕ ವಿಷಯವನ್ನಾಗಿ ಅಧ್ಯಯನ ಮಾಡಿರಬೇಕು. ಇದು ಈ ಹುದ್ದೆ ಪರಿಶಿಷ್ಟ ಪಂಗಡ, ಅಂದರೆ ST ಅವರಿಗೆ ಈ ಹುದ್ದೆಗಳನ್ನು ಮೀಸಲಿಡಲಾಗಿದೆ. ಅರ್ಜಿಯ ಜೊತೆಗೆ ವಿದ್ಯಾರ್ಹತೆ ಜೆರಾಕ್ಸ್ ದಾಖಲಾತಿಗಳೊಂದಿಗೆ ಸಹ ಶಿಕ್ಷಕರ ಹುದ್ದೆಗೆ 1000ಗಳ ಪೋಸ್ಟಲ್ ಆರ್ಡರ್ ಲಗತ್ತಿಸಿ ಪ್ರಕಟಣೆ ದಿನಾಂಕದ 21 ದಿನಗಳೊಳಗಾಗಿ ಅಂಚೆ ಮೂಲಕ ಆಡಳಿತ ವಿಳಾಸಕ್ಕೆ ಅರ್ಜಿ ಸಲ್ಲಿಸ ಮಾಡತಕ್ಕದ್ದು. ಅಂದರೆ ಈ ಹುದ್ದೆಗೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ನಿಮ್ಮ ಮೂಲ ದಾಖಲಾತಿ ಪ್ರತಿಯ ಪ್ರತಿಯೊಂದು ಪ್ರತಿ ಮತ್ತು DDಯನ್ನು ತುಂಬಿ 21 ದಿನಗಳ ಒಳಗಾಗಿ ನೀವು ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬೇಕು. ಸಂದರ್ಶನಕ್ಕೆ ಅಭ್ಯರ್ಥಿಗಳು ತಮ್ಮ ಸ್ವಂತ ಖರ್ಚಿನಲ್ಲಿ ಹಾಜರಾಗತಕ್ಕದ್ದು. ಅರ್ಜಿಯ ಒಂದು ಪ್ರತಿಯನ್ನು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಹಾವೇರಿ ಇವರು ಸಲ್ಲಿಸತಕ್ಕದ್ದು. ಅಂದರೆ ಒಂದು ಪ್ರತಿಯನ್ನು ನೀವು ಈ ಶಾಲೆಗೆ ನೀಡಿ, ಮತ್ತೊಂದು ಪ್ರತಿಯನ್ನು ನೀವು ಮಾನ್ಯ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಹಾವೇರಿ ಇವರಿಗೆ ನೀವು ಇನ್ನೊಂದು ಪ್ರತಿಯನ್ನು ಸಲ್ಲಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಈ ಸ್ಕೂಲಿಗೆ ನೀವು ಭೇಟಿ ನೀಡಿ ಇಲ್ಲಿನ ಮಾಹಿತಿಯನ್ನು ನೀವು ಪಡೆಯಬಹುದು. ಇದು 23-6-2024ರಂದು ಈ ಪತ್ರಿಕಾ ಪ್ರಕಟಣೆ ಆಗಿದೆ. 21 ದಿನಗಳ ಒಳಗಾಗಿ ಈ ಹುದ್ದೆಗಳಿಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. ಶರಣಬಸವ ವಿದ್ಯಾಲಯದಲ್ಲಿ ಇಲ್ಲಿ ಶರಣಬಸವ ಆಯುರ್ವೇದಿಕ್ ಹಾಸ್ಪಿಟಲ್, ಕಲಬುರಗಿಯಲ್ಲಿ ಇಲ್ಲಿ ವೈದ್ಯರ ನೇಮಕಾತಿಯನ್ನು ಮಾಡಿಕೊಳ್ತಾ ಇದ್ದಾರೆ. ಇಲ್ಲಿ ಮೆಡಿಕಲ್ ಸೂಪರಿಂಟೆಂಡೆಂಟ್ ಹುದ್ದೆಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ MD Ayurvedic ಕ್ಲಿನಿಕ್ನಲ್ಲಿ ನೀವು ಸಬ್ಜೆಕ್ಟನ್ನು ಅಧ್ಯಯನ ಮಾಡಿರಬೇಕು. 10 ವರ್ಷಗಳ ಕಾಲ ಇಲ್ಲಿ ಎಕ್ಸ್ಪೀರಿಯನ್ಸ್ ನಿಮಗೆ ಕೇಳಲಾಗಿದೆ. ಕನ್ಸಲ್ಟೆಂಟ್ ಹುದ್ದೆಗಳಿಗೆ ಇಲ್ಲಿ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. MDಯಲ್ಲಿ ಇವರು MD ವಿದ್ಯಾರ್ಥಿ ಹೊಂದಿರಬೇಕು. ಕನ್ಸಲ್ಟೆಂಟ್ MD ಕೂಡ ಇಲ್ಲಿ ಒಟ್ಟು ಮೂರು MD, ಮೂರು ಕನ್ಸಲ್ಟೆಂಟ್ ಹುದ್ದೆಗಳನ್ನು ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಆಯಾ ಭಾಗದ ಇಲ್ಲಿ ಕೆಲವೊಂದು ವಿದ್ಯಾರ್ಹತೆಯನ್ನು ಇಲ್ಲಿ ನಿಮಗೆ ನೀಡಲಾಗಿದೆ. ಒಟ್ಟು ನಾಲ್ಕು ಕನ್ಸಲ್ಟೆಂಟ್ ಹುದ್ದೆಗಳು ಇಲ್ಲಿ ನಿಮಗೆ ಕಂಡುಬರುತ್ತದೆ. ನಂತರ RMO ಇಲ್ಲಿ BAMS ಅವರು ಈ ಹುದ್ದೆಗೆ ಆದವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನರ್ಸಿಂಗ್ ಸೂಪರಿಂಟೆಂಡೆಂಟ್ BScನಲ್ಲಿ ಅವರು ನರ್ಸಿಂಗನ್ನು ಕೂಡ ಇಲ್ಲಿ ಮಾಡಿರಬೇಕಾಗಿರುತ್ತದೆ. ನಂತರ ಲ್ಯಾಬ್ ಟೆಕ್ನಿಕಲ್ ಹುದ್ದೆಗೆ ಇಲ್ಲಿ DMLT ಹುದ್ದೆಯನ್ನು ಅವರು DMLT ಒಂದು ಕ್ವಾಲಿಫಿಕೇಷನ್ ಅವರು ಹೊಂದಬೇಕಾಗುತ್ತೆ. ಅಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದು. Applicant may send their resume with 7 days to the email. ಅಂದರೆ ಈ ಹುದ್ದೆಗಳಿಗೆ ಆಸಕ್ತಿ ಇರುವ ಅಭ್ಯರ್ಥಿಗಳು 7 ದಿನಗಳ ಒಳಗಾಗಿ ಈ ಕೆಳಗೆ ನೀಡುವಂತಹ ಒಂದು ಇಮೇಲ್ ಅಡ್ರೆಸ್ಸಿಗೆ ನಿಮ್ಮ ರೆಸ್ಯೂಮನ್ನು ಇಲ್ಲಿ ನೀವು ಇಮೇಲ್ ಮಾಡಬೇಕಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನೀಡಲಾಗಿದೆ. ಅದನ್ನು ನೀವು ಸಂಪರ್ಕಿಸಿ ನೀವು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನೀವು ಪಡೆದುಕೊಳ್ಳಬಹುದು. ಇದೇ ರೀತಿಯ ಉದ್ಯೋಗ ಮಾಹಿತಿ ಪಡೆಯಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.